ಮುನ್ನೂರೈವತ್ತು ಪ್ಲಸ್ ಇಪ್ಪತ್ತೈದು ಕೊಟ್ಟು pushpa 2 ಸಿನಿಮಾ ನೋಡಿದೆ. ಮೂರುವರೆ ಗಂಟೆ ಸಿನಿಮಾದಲ್ಲಿ ಹಾವು ಸಾಯ್ಲಿಲ್ಲ, ಕೋಲು ಮುರಿಲಿಲ್ಲ. ಯಾಕೆ ಆರ್ವಿ ಅಂತ ನೀವು ಕೇಳಿದ್ರೆ ಸಿನಿಮಾದವ್ರು ತೋರ್ಸು ಇಲ್ಲ, ನಾನು ಹೇಳೋದು ಇಲ್ಲ ನಿಮ್ಗೆ. pushpa 2 ಸಿನಿಮಾ ಏನಾರ ನೋಡಕ್ ಹೋಗ್ತಾ ಇದ್ರೆ ನಿಮ್ಗೆಲ್ಲರಿಗೂ ಒಂದು ವಿಶೇಷ ಸೂಚನೆ, ಸಿನಿಮಾಗೆ ಲೇಟ್ ಆಗ್ತಾ ಇದೆ ಅಂತ ಹೊಟ್ಟೆ ಹಸ್ಕೊಂಡಂತೂ ಸಿನಿಮಾ ಥಿಯೇಟರ್ ಅಂತೂ ಹೋಗ್ಬೇಡಿ. ಹೊಟ್ಟೆ ತುಂಬಾ ಊಟ ಮಾಡ್ಕೊಳ್ಳಿ. ಸುಸುಗೆ ಏನಾರ ಅರ್ಜೆಂಟ್ ಇದ್ರೆ ಮೊದಲೇ ಮುಗಿಸ್ಕೊಂಬಿಡಿ. ಯಾಕಂದ್ರೆ ಸಿನಿಮಾದಲ್ಲಿ ಎಂತೆ ಮೂರುವರೆ ಗಂಟೆ ಟೈಮ್ ಆಗುತ್ತೆ. ಪಾರ್ಟ್ ಒನ್ ಅಲ್ಲಿ ಪುಷ್ಪದು ಎಡಗೈ ಭುಜ ಗಡ್ಡದವರೆಗೂ ರೇಸ್ ಆಗಿತ್ತು. ಪಾರ್ಟ್ ಟೂ ಅಲ್ಲಿ ಕಿವಿಯಿಂದ ಮೇಲ್ ರೇಸ್ ಆಗೈತೆ. ಪಾರ್ಟ್ ತ್ರೀ ಏನಾರ ಬಂದ್ರೆ ಭುಜ ತಲೆ ಮೇಲೆ ಹೋಗ್ಬಿಡುತ್ತೆ, ಗ್ಯಾರಂಟಿ, ಮಿಸ್ಸೇ ಇಲ್ಲ.
Pushpa two fire of flower part one ಅಲ್ಲೇ ಇಡೀ ಸಿನಿಮಾ ಮುಗ್ದೋಗಿತ್ತು. ಕೊನೆಯಲ್ಲಿ ಒಂದು ಹತ್ತು ನಿಮಿಷ ಆಡ್ ಮಾಡ್ಬಿಟ್ಟು ಪಾರ್ಟ್ ಟೂ ಏನೋ ಒಂಚೂರು ಲಿಂಕ್ ಕೊಡೋ ರೀತಿ ಮಾಡಿದ್ರು.
ಪುಷ್ಪ ಪಾರ್ಟ್ ಒನ್ ಕ್ಲೈಮ್ಯಾಕ್ಸ್ ಎಲ್ಲ ನೋಡಿದ್ಮೇಲೆ ತುಂಬಾ ಜನಕ್ಕೆ ಪಾರ್ಟ್ ಟೂ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಆದ್ರೂ ಲಾಸ್ಟ್ ಅಲ್ಲಿ ಫಹದ್ ಫೈಸಲ್ ನ ತೋರಿಸ್ಬಿಟ್ಟು ಪಾರ್ಟ್ ಟೂ ಅಲ್ಲಿ ಬೇರೆ ರೀತಿನೇ ಇರುತ್ತೆ ಸಿನಿಮಾ ಅನ್ನೋ ರೀತಿ ತೋರಿಸಿದ್ದಾರೆ. ಪುಷ್ಪ ಪಾರ್ಟ್ ಟೂ ಅಲ್ಲಿ ಪುಷ್ಪರಾಜು ಮರ ಕಡೋ ಗ್ಯಾಂಗ್ ಗೆ ಸಿಂಡಿಕೇಟ್ ಅಧ್ಯಕ್ಷ ಆದ್ಮೇಲೆ ಪುಷ್ಪ ಅಂದ್ರೆ ಫೈರ್ ಅಲ್ಲ, ವೈಲ್ಡ್ ಫೈರ್ ಆಗ್ತಾರ ಅಂತ ನೋಡ್ಬೇಕು. ಜೊತೆಗೆ ಇನ್ನೊಂದು ಮುಖ್ಯವಾಗಿ ಅವ್ರ ಅಪ್ಪನ ಇಂಟಿ ಪೇರು ಅಂದ್ರೆ ಮನೆ ಹೆಸರು ಇವನಿಗೆ ಸಿಗುತ್ತಾ ಅಂತ ನೋಡ್ಬೇಕು. pushpa 2 ಅಲ್ಲಿ ಇದೆರಡಕ್ಕೂ ಕರೆಕ್ಟ್ ಆಗಿ ಜಸ್ಟಿಫಿಕೇಶನ್ ಕೊಟ್ಬಿಟ್ರೆ ನಾನ್ ಕೊಟ್ಟಿರೋ ಮುನ್ನೂರ ಐವತ್ತು ರೂಪಾಯಿ ಪ್ಲಸ್ ಇಪ್ಪತ್ತೈದು ರೂಪಾಯಿ ವಸೂಲಿ ಆಗುತ್ತೆ. ಇಲ್ಲ ಏನಾರ ಎಡವಟ್ ಮಾಡಿದ್ರೆ ಪುಷ್ಪ ಅನ್ನೋ ಮಾಸ್ಟರ್ ಪೀಸ್ ಸಿನಿಮಾನ pushpa 2 ಅಲ್ಲಿ ಹೊಗೆ ಹಾಕ್ಸ್ಬಿಟ್ಟವ್ರ ಅಂತಾನು ನೋಡ್ಬೇಕು. ಪುಷ್ಪ ಪಾರ್ಟ್ ಟೂ ಸಿನಿಮಾನ D R C part four theatre ಅಲ್ಲಿ ನೋಡಕ್ ಹೋಗ್ತಾ ಇದ್ದೀನಿ. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಯಾವ್ದೋ ಜಪಾನಿ ಸಿನಿಮಾ ನಡೆಯೋ ಥಿಯೇಟರ್ಗೆ ಹೋಗಿ ಕುತ್ಕೊಬಿಟ್ಟ ಅಂತ ಅನ್ಕೋಬಿಟ್ಟೆ. ಸ್ಕ್ರೀನ್ ಅಲ್ಲಿ Allu Arjun ಅವ್ರ ಹೆಸರು ನೋಡಿದ್ಮೇಲೆ ಗೊತ್ತಾಯ್ತು ಕರೆಕ್ಟ್ ಆಗಿರೋ ಸಿನಿಮಾಗೆ ಬಂದಿದ್ದೀನಿ ಅಂತ. ಆದ್ರೆ ಒಂದ್ ವಿಷಯ, ಪುಷ್ಪರಾಜ್ ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಅಂದ್ರೆ ಜಪಾನ್ಗೆ ಹೋಗ್ಬಿಟ್ಟು ಬಿಸ್ನೆಸ್ ಮಾಡ್ತಾನೆ ಅಂತೆಲ್ಲ ಅನ್ಕೊಳಕ್ ಹೋಗ್ಬಿಡಿ. ಯಾಕಂದ್ರೆ ಪುಷ್ಪರಾಜು ಜಪಾನ್ಗೆ ಹೋಗಿರೋದು ಪುಷ್ಪರಾಜ್ಗೂ ಗೊತ್ತಿಲ್ಲ, ಡೈರೆಕ್ಟರ್ಗೂ ಗೊತ್ತಿಲ್ಲ, ಅದಕ್ಕೆ ಸಿನಿಮಾ ನೋಡಕ್ ಹೋಗಿರೋ ಪ್ರೇಕ್ಷಕರಿಗೂ ಹೇಳಿಲ್ಲ. pushpa 2 ಅಲ್ಲಿ ಡಾಲಿ ಇದಾರ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದಾರೆ. ಆದ್ರೆ ಎಷ್ಟು ಟೈಮ್ ಸ್ಕ್ರೀನ್ ಅಲ್ಲಿ ಇರ್ತಾರೆ, ಏನೇನೆಲ್ಲ ಡೈಲಾಗ್ ಹೊಡಿತಾರೆ ಅಂತ ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗೋದು. ಅಂತೂ ಇಂತೂ ಸಿನಿಮಾ ಮುಗೀತು. ಮುಂದ್ಗಡೆ ಇರೋ ಪ್ರೇಕ್ಷಕರು ಮೈ ಮುರಿವಾಗ್ಲೇ ಗೊತ್ತಾಗಿರುತ್ತೆ ಮೂರುವರೆ ಗಂಟೆ ಸಿನಿಮಾದಲ್ಲಿ ಅವ್ರು ಎಷ್ಟೊತ್ತು ಮಲಗಿದ್ರು ಅಂತ. ಪುಷ್ಪ ತ್ರೀ ಸಿನಿಮಾನು ಬರುತ್ತಾ ಅಂತ ನನ್ನಂತೂ ಕೇಳಕ್ ಹೋಗ್ಬೇಡಿ. ಯಾಕಂದ್ರೆ Allu Arjun ಓಪನ್ ಸ್ಟೇಜ್ ಅಲ್ಲೇ ಪುಷ್ಪ ತ್ರೀ ಮಾಡಲ್ಲ ಅಂತ ಹೇಳೋರೆ. ಹಂಗೂ ಪುಷ್ಪ ತ್ರೀ ಬಂದ್ರೆ Allu Arjun ಅವ್ರನ್ನೇ ಕೇಳ್ಕೊಂಬಿಡಿ ನೀವು. ಸಿನಿಮಾ ಮುಗಿದ್ಮೇಲೆ ಜನಗಳಂತೂ ತುಟುಕ್ ಪಿಟುಕ್ ಅಂತ ಎದ್ದೋಯ್ತಾವ್ರೆ ಗುರು, ಮೈ ಮುರ್ಕೊಂಡು ಮೈ ಮುರ್ಕೊಂಡು. pushpa 2 ಸಿನಿಮಾ ಹೆಂಗಿತ್ತು ಅಂತ ನನ್ ಕೇಳಿದ್ರೆ, ನೀವು ಕಬ್ಜಾ ಸಿನಿಮಾ ನೋಡಿದ್ರೆ ಹೀರೋ ಬಂದ್ ಬಂದ್ ವಿಲನ್ ಗಳನ್ನೆಲ್ಲ ಸಾಯಿಸ್ಕೊಂಡ್ ಸಾಯಿಸ್ಕೊಂಡ್ ಹೋಯ್ತಾ ಇರ್ತಾನೆ, ಅವ್ರ ಡೈಲಾಗ್ ಮಾತಾಡಕ್ಕೂ ಬಿಡದೆ. ಆದ್ರೆ pushpa 2 ಅಲ್ಲಿ ಇದೆಲ್ಲ ಉಲ್ಟಾ. ಪಾರ್ಟ್ ಒನ್ ಅಲ್ಲಿ ಬರೋ ಎದುರಾಳಿಗಳನ್ನ, ಪಾರ್ಟ್ ಟೂ ಅಲ್ಲಿ ಬರೋ ಎದುರಾಳಿಗಳನ್ನ ಪಾರ್ಟ್ ತ್ರೀ ಏನಾರ ಬಂದ್ರೆ ಸಾಯಿಸ್ಬಿಡವ ಅಂತ ವೇಟ್ ಮಾಡ್ತಾವ್ರೆ. ಹಾಗಾಗಿ ಪಾರ್ಟ್ ಒನ್ ಪಾರ್ಟ್ ಟೂ ಅಲ್ಲಿರೋ ಎದುರಾಳಿಗಳನ್ನ ನೀವು ಪಾರ್ಟ್ ತ್ರೀ ಅಲ್ಲೂ ನೋಡ್ಬೋದು. ನಾನು ವಿಲನ್ ಅಂತ ಅಂದೆ, ಎದುರಾಳಿ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಪುಷ್ಪ ಸಿನಿಮಾದಲ್ಲಿ ಪುಷ್ಪನಿಗಿಂತ ದೊಡ್ಡ ವಿಲನ್ ಇರಕ್ ಸಾಧ್ಯ ಇದೆಯಾ? ಅದಕ್ಕೋಸ್ಕರ ಎದುರಾಳಿಗಳು ಅಂತ ಹೇಳ್ತಾ ಇದೀನಿ ಅಷ್ಟೇ. ಪಾರ್ಟ್ ಒನ್ ತರನೇ ಪಾರ್ಟ್ ಟೂ ಅಲ್ಲಿ ಕತೆ ಚಿತ್ರಕತೆ ಚೆನ್ನಾಗಿದ್ಯಾ ಅಂತ ನೀವು ಕೇಳಿದ್ರೆ, pushpa 2 ಸಿನಿಮಾಗೆ ಡಬಲ್ ಟಿಕೆಟ್ ದುಡ್ಡನ್ನ ಸಿಂಗಲ್ ಟಿಕೆಟ್ ಗೆ ಕೊಟ್ಟು ಪಾರ್ಟ್ ಟೂ ಸಿನಿಮಾನ ನೋಡಿ ಪ್ರೊಡ್ಯೂಸರ್ ನಮ್ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಪಾರ್ಟ್ ತ್ರೀ ಸಿನಿಮಾನ ತೆಗೆದು ಒಂದ್ ಟಿಕೆಟ್ ಗೆ ಮೂರ್ ಪಟ್ ಟಿಕೆಟ್ ದುಡ್ಡು ತಗೊಂಡು ಮೂರನೇ ಪಾರ್ಟ್ ಅಲ್ಲಿ ಮೂಡ್ ಬಂದ್ರು ಅಂದ್ರೆ ಕತೆ ಹೇಳ್ತಾರೆ. ಬನ್ನಿ ಚಾರ್ಲಿ ರೈಡ್ ಮಾಡ್ಕೊಂಡು ಸಿನಿಮಾದ ಹೈ ವಿಷಯಗಳನ್ನ ಹೇಳ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ಸಿನಿಮಾದಲ್ಲಿ ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಅಂತ. ಯಾಕಂದ್ರೆ ಸಿನಿಮಾದಲ್ಲಿ ಯಾವ್ದಕ್ಕೂ ಎಂಡೇ ಇಲ್ಲ, ಜೊತೆಗೆ ಯಾವ್ದೇ ಪಾತ್ರಕ್ಕೂ ಎಂಡಿಲ್ಲ. ಪಾರ್ಟ್ ಒನ್ ಅಲ್ಲಿ ಇರೋ ಮಂಗಳ ಸೀನು ಪಾರ್ಟ್ ಟೂ ಅಲ್ಲೂ ಇದಾರೆ. ಶೇಖಾವತ್ ಸಿಂಗ್ ಅಂದ್ರೆ ಫಹದ್ ಫೈಸಲ್ ಇದಾರೆ ಪಾರ್ಟ್ ಟೂ ಅಲ್ಲೂ. ನಮ್ ಡಾಲಿನು ಪಾರ್ಟ್ ಟೂ ಅಲ್ಲಿ ಇದಾರೆ. ಪಾರ್ಟ್ ಒನ್ ಅಲ್ಲಿ ಇರೋ ಈ ಮೂರ್ ಜನಕ್ಕೂ ಪಾರ್ಟ್ ಟೂ ಅಲ್ಲೂ ಯಾವ್ದೇ ಎಂಡಿಲ್ಲ. ಜೊತೆಗೆ ಪಾರ್ಟ್ ಟೂ ಅಲ್ಲಿ ಒಂದ್ ಇಬ್ರು ಎದುರಾಳಿಗಳು ಆಡ್ ಆಗ್ತಾರೆ. ಹೊಸ ಎದುರಾಳಿಗಳಿಗೂ ಪಾರ್ಟ್ ಟೂ ಅಲ್ಲಿ ಎಂಡಿಲ್ಲ.
ಹಾಗಾಗಿ ಪಾರ್ಟ್ ತ್ರೀ ಏನಾರ ಬಂತು ಅಂದ್ರೆ ಅಲ್ಲಿ ಕತೆನ ಎಲ್ಲ ನೋಡ್ಕೋಬೇಕಾಗತ್ತೆ. ಇನ್ನ ಸಿನಿಮಾದ ಹೀರೋ ವಿಷಯಕ್ಕೆ ಬಂತು ಅಂದ್ರೆ ಇಡೀ ಸಿನಿಮಾನ ಪುಷ್ಪರಾಜ ಆವರ್ಸ್ಕೊಂಡ್ಬಿಟ್ಟವ್ರೆ. ಇಡೀ ಸಿನಿಮಾ ನೋಡ್ತಾ ಇದ್ರೆ ಕತೆ ಯಾವ ದಿಕ್ಕಿಗೆ ಸಾಗುತ್ತೆ ಅಂತ ಖಂಡಿತ ಗೊತ್ತಾಗಲ್ಲ. ಆದ್ರೆ ಪುಷ್ಪ ಒನ್ ಅಲ್ಲಿ ಒಂದ್ ಎರಡ್ ಮೂರ್ ಹೈ ಸೀನ್ ಗಳಿತ್ತಲ್ವಾ, ಅದೇ ರೀತಿ pushpa 2 ಅಲ್ಲೂ ಇದೆ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಪಾರ್ಟ್ ಒನ್ ಸಿನಿಮಾದಲ್ಲಿ ಓಮಿನಿ ಕಾರ್ನ ಹೆಂಗ್ ತಗಂತಾರೆ, ಪಾರ್ಟ್ ಟೂ ಅಲ್ಲಿ ಅದೇ ರೀತಿ ಸೀನ್ ಅಲ್ಲಿ ಬೇರೆ ಏನೋ ಒಂದು ಪರ್ಚೇಸ್ ಮಾಡ್ತಾರೆ. ಅದನ್ನ ನೀವು ಸಿನಿಮಾ ಥಿಯೇಟರ್ ಅಲ್ಲೇ ನೋಡಿ, ಅವಾಗ್ಲೇ ಮಜಾ ಬರುತ್ತೆ. ಜೊತೆಗೆ ಪಾರ್ಟ್ ಒನ್ ಅಲ್ಲಿ ಮಂಗಳ್ ಸೀನು ಮನೆಗೆ ಹೋಗಿ ತಿರ್ಗಾ ವಾಪಸ್ ಬಂದು ತಿರ್ಗಾ ಮಂಗಳ್ ಸೀನು ಮನೆಗೆ ಎಂಟ್ರಿ ಆಗ್ಬೇಕಾದ್ರೆ ಒಂದು ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಬರುತ್ತಲ್ವಾ, ಸೇಮ್ ಸೀನ್ಗಳ ರೀತಿನೇ ಇಲ್ಲೂ ಒಂದಷ್ಟು ಆಡ್ ಮಾಡೋರೆ, ಸ್ವಲ್ಪ ಹೈ ಸೀನ್ಗಳು ಅಂತ ಹೇಳ್ಬೋದು. ಪುಷ್ಪ ಒನ್ ಅಲ್ಲಿ ಆತರ ಇರೋ ಸೀನ್ಗಳನ್ನ ಇದರಲ್ಲಿ ಸುಮಾರು ಒಂದ್ ನಾಲ್ಕೈದು ಆಡ್ ಆಗಿದೆ. ಪೀಸ್ ಪೀಸ್ ಆಗಿ ಈ ಸೀನ್ಗಳೆಲ್ಲ ನೋಡ್ತು ಅಂದ್ರೆ ಸಖತ್ ಮಜಾ ಕೊಡುತ್ತೆ. ಇಡೀ ಮೂರುವರೆ ಗಂಟೆ ಸಿನಿಮಾನ ಆವರಿಸ್ಕೊಂಡಿರೋದು Allu Arjun ಗುರು. ಏನ್ ಆಕ್ಟಿಂಗ್ ಅಂತಾರ, ಕೆಲವು ಸೀನ್ಗಳೆಲ್ಲ ಭಯಂಕರವಾಗೈತೆ ಮಾತ್ರ. Allu Arjun ಫ್ಯಾನ್ಸ್ ಗಳಿಗಂತೂ ಹಬ್ಬದ ಊಟ. ಇನ್ನ ಸಿನಿಮಾದಲ್ಲಿ Allu Arjun ಜೊತೆಗೆ ಜಗಪತಿ ಬಾಬು, ರಾವ್ ರಮೇಶ್, ಸುನೀಲು, ಅನ್ಸೂಯ, ಜಗದೀಶ್ ಇವ್ರ ಕ್ಯಾರೆಕ್ಟರ್ಗಳೆಲ್ಲ ಚೆನ್ನಾಗಿರುತ್ತೆ. ಫಹದ್ ಫೈಸಲ್ ನ ಇನ್ನೂ ಚೆನ್ನಾಗಿ ಯೂಸ್ ಮಾಡ್ಕೋಬೋದಿತ್ತು, ಅದೇ ಕತೆನ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ವಲ್ಲ. ಸೊ ಹಾಗಾಗಿ ಓನ್ಲಿ ಅವ್ರ ಆಕ್ಟಿಂಗ್ ಸ್ಕಿಲ್ ನೋಡ್ಕೊಬೇಕಷ್ಟೇ. ಇನ್ನ ಸಿನಿಮಾದ ಹೀರೋಯಿನ್ ಪುಷ್ಪಾನ ಪುಷ್ಪಾವತಿ ಶ್ರೀವಲ್ಲಿ Rashmika mandanna ಕೊಟ್ಟಿರೋ ಪಾತ್ರನ ಸಖತ್ ನ್ಯಾಚುರಲ್ ಆಗಿ ಮಾಡೋರೆ. ಒಂದ್ ವಿಷಯ ಹೇಳ್ಬೋದು, ಆಕ್ಟಿಂಗ್ ನ ಕಲ್ತ್ಬಿಟ್ರು ಅಂತ. ಇನ್ನ ಶ್ರೀಲೀಲಾ ಒಂದು ಐಟಮ್ ಸಾಂಗ್ ಅಲ್ಲಿ ಬರ್ತಾರೆ, ಡ್ಯಾನ್ಸ್ ಅಲ್ಲಂತೂ ಧೂಳ್ ಎಬ್ಬಿಸ್ಬಿಟ್ಟವ್ರೆ. ಇನ್ನ ಮ್ಯೂಸಿಕ್ ಆರ್ ಆರ್ ದೇವಿಶ್ರೀ ಪ್ರಸಾದ್ ಒಂದು ಸಾಂಗ್ ಮಾತ್ರ ನೆನಪಲ್ಲಿ ಉಳಿಯುತ್ತೆ. ಆರ್ ಆರ್ ಇನ್ನೊಂದ್ ಸ್ವಲ್ಪ ಬೆಟರ್ ಆಗ್ಬೇಕಿತ್ತು ಅಂತ ಅನ್ನಿಸ್ತು. ನಮ್ಮ ರವಿ ಬಸ್ರೂರ್ ಅವ್ರಿಗೆ ಏನಾರ ಕೊಟ್ಟಿದ್ರೆ ಚೆನ್ನಾಗಿ ಬಾರ್ಸಾಕ್ಬಿಟ್ಟಿರೋರು. ಇನ್ನ ಕ್ಯಾಮ್ರಾ ವರ್ಕ್ ಕೂಬಾ ಬ್ರೋಸಾಕ್ ಅನ್ಬಿಟ್ಟು ಯಾರೋ ಫಾರಿನ್ ಅವರು. ಈ ಸ್ಟೋರಿಗೆ ನಮ್ಮ ಇಂಡಿಯನ್ ಸಿನಿ ಫೋಟೋಗ್ರಾಫರೇ ಸಾಕಾಗಿತ್ತು ಅಂತ ನನ್ಗನ್ನಿಸ್ತು. ಯಾಕಂದ್ರೆ ಸ್ಟೋರಿ ನಡೆಯೋ ಬ್ಯಾಕ್ ಡ್ರಾಪ್ ಆ ರೀತಿ ಇದೆ. ಇನ್ನ ಎಡಿಟರ್ ನವೀನ್ ಅಂತ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಫೈಟ್ ಬರುತ್ತೆ, ಆ ಫೈಟ್ ನೋಡಿ ನೀವೇ ಎಡಿಟರ್ಗೆ ಸಬಾಷ್ ಅಂತ ಹೇಳ್ತೀರಾ, ಅಷ್ಟು ಸೂಪರ್ ಆಗೈತೆ ಅದು. ಸಿನಿಮಾದ ಪ್ರೊಡ್ಯೂಸರ್ ಮೈತ್ರಿ ಮೂವೀಸ್. ಸಿನಿಮಾದ ಡೈರೆಕ್ಟರ್ ಯಾರು ಅಂತ ನಿಮ್ಗೆ ಗೊತ್ತು, ಸುಕುಮಾರ್ ಅಂತ. ಸೊ ಗೊತ್ತಿಲ್ಲ ಅಂತಂದ್ರೆ Arya one Arya two cinema director ಇದಾರೆ ನೋಡಿ, ಅವರೇನೆ ಸುಕುಮಾರ್. ಸಿನಿಮಾದ ಮೈನ್ ಪಾಸಿಟಿವ್ ಅಂದ್ರೆ ಅದು Allu Arjun. ಕತೆ ಚಿತ್ರಕತೆ ಇನ್ನೂ ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕಿತ್ತು. ಮೂರುವರೆ ಗಂಟೆ ಸಿನಿಮಾ ಅಲ್ಲಲ್ಲೇ ಸುತ್ತೊಡೆಯುತ್ತೆ ಅಂತ ಅನ್ಸುತ್ತೆ. ನೀವೇನಾದ್ರೂ ಆಲ್ರೆಡಿ pushpa 2 cinema ನೋಡಿದ್ರೆ ನಿಮ್ಮ ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪಾರ್ಟ್ ತ್ರೀಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಕನ್ನಡ ಪ್ರೇಕ್ಷಕರು ಡಬಲ್ ದುಡ್ಡು ಕೊಟ್ಟು ಸಿನಿಮಾ ನೋಡ್ತೀನಿ ಅಂದ್ರೆ ನೋಡ್ಬೋದು, ಇಲ್ಲ ಅಂದ್ರೆ ಓ ಟಿ ಟಿ ನೋಡ್ಕೊಬಹುದು. ಇಲ್ಲ ಪಾರ್ಟ್ ತ್ರೀ ಬಂತು ಅಂದ್ರೆ ಕತೆ ಏನಾಗುತ್ತೆ ಅಂತ ಪಾರ್ಟ್ ತ್ರೀ ಅಲ್ಲಿ ನೋಡ್ಕೊಬಹುದು. ನಮಸ್ಕಾರ, ಅಷ್ಟೇ ಪುಷ್ಪ.